ನಮ್ಮ ದೇಹದಲ್ಲಿ ಹೃದಯನೂ ಇದೆ, ಬುದ್ಧಿನೂ ಇದೆ. ಇಲ್ಲೇನು ಕುಂತಿದಿರಲಿ ನೀವೆಲ್ಲರೂ, ಎಲ್ಲರಿಗೂ ಹೃದಯನೂ ಇದೆ, ಬುದ್ಧಿನೂ ಇದೆ. ಆ ಹೃದಯ ಮತ್ತು ಬುದ್ಧಿ ಅಂತ ಏನು ಎರಡದವಲ್ಲ, ಆ ಹೃದಯ ಮತ್ತು ಬುದ್ಧಿಯಲ್ಲಿ ಏನಿರ್ಬೇಕಲ್ಲ ಅದು ಇತ್ತು ಅಂತಂದ್ರೆ, ಹೃದಯದಲ್ಲಿ ಗುಣ ಇತ್ತು ಅಂತಂದ್ರೆ, ಒಳ್ಳೆತನ ಇತ್ತು ಅಂತಂದ್ರೆ ಹೃದಯವಂತ ಅಂತ ಕರೀತಾರೆ. ಬುದ್ಧಿ ಏನಾದರೂ ಇತ್ತು ಮೆದುಳಿನಲ್ಲಿ ಅಂತಂದ್ರೆ ಬುದ್ಧಿವಂತ ಅಂತ ಕರೀತಾರೆ. ಹೃದಯವಂತ ಮತ್ತು ಬುದ್ಧಿವಂತ ಅಂತ ಹೇಳಿ, ಹೃದಯವಂತ ಮತ್ತು ಬುದ್ಧಿವಂತ ಅನ್ನುವಂತಹ ಎರಡು ಶಬ್ದಗಳನ್ನು ನೀವೆಲ್ಲರೂ ಕೇಳಿದವರೇ. ಹೃದಯವಂತ ಬುದ್ಧಿವಂತ ಅನ್ನುವಂತಹ ಶಬ್ದದ ಬಗ್ಗೆ ಕೇಳಿದಿರಲ್ಲ, ಯಾರಾದರೂ ಒಬ್ರು ಹೇಳ್ರಿ, ಹೃದಯವಂತ ಇದ್ರು ಚಲೋನೋ ಬುದ್ಧಿವಂತ ಇದ್ರು ಚಲೋನೋ ಅಂತ. ಒಬ್ರು ಯಾರ ಹೇಳ್ರಿ ಹುಡುಗರು, ಹೃದಯವಂತರು ಚಲೋ ಇರ್ತಾರೋ ಬುದ್ಧಿವಂತರು ಚಲೋ ಇರ್ತಾರೋ ಅಂತ. ನೀ ಹೇಳು, ಬರಬರಿ ಹೇಳಕತ್ತಿ ಹೇಳು, ಎದ್ ನಿಂದ್ರು ಹೇಳು. ಚಪ್ಪಾಳಿ ತಟ್ರಿ ಆಕಿಗೆ. ಬಹಳ ಸಣ್ಣ ಹುಡುಗಿ, ಎಷ್ಟನೇ ತೋತಿ? ಆ ಸೆವೆಂತ್ ಕುಂದ್ರು, ಏಳನೇ ತ ಓದ್ತಾ ಇದ್ದಾಳೆ. ಏಳನೇ ತ ಓದುವಂತ ಹುಡುಗಿ ಬಲ್ಲ ತಗಿ ಅನ್ನುವಂಥ ಊರಿಗೆ ಸಾಕ್ಷಿಯಾಗ್ಯಾಳ. ಬಲ್ಲವಳದಾಳ ಅನ್ನುವಂತಹದ್ದಕ್ಕೆ ದೊಡ್ಡವರಲ್ಲ, ಈ ಊರಾಗ ವಯಸ್ಸಾದವರಲ್ಲ, ಸಣ್ಣ ಮಕ್ಕಳು ಕೂಡ ಬಲ್ಲವರು ಅನ್ನೋದಕ್ಕೆ ಆಕಿ ಬುದ್ಧಿವಂತ ಅಂತ ಹೇಳ್ಬೋದಾಗಿತ್ತು. ಆದರೆ ಇಬ್ಬರಲ್ಲಿ ಯಾರು ಚಲೋ, ಹೃದಯವಂತ ಮತ್ತು ಬುದ್ಧಿವಂತರಲ್ಲಿ ಯಾರು ಚಲೋ ಅಂತ ಪ್ರಶ್ನೆ ಮಾಡಿದ್ರೆ ಅವಳು ಹೇಳಾಕತ್ತಾಳ ಹೃದಯವಂತನೇ ಚಲೋ ಅಂತ ಹೇಳಿ. ಯಾಕ ಅಂತಂದ್ರ ಹೃದಯವಂತಿಕೆ ಇಲ್ಲದ ಬುದ್ಧಿವಂತ ಪಶುವಾಗಿ ಕೆಲಸ ಮಾಡ್ತಾನೆ ಹೊರತಾಗಿ ಮನುಷ್ಯನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದಕ್ಕೆ ನಿಮ್ಮ ಊರಿನ ಹುಡುಗಿ ಸಾಕ್ಷಿಯಾಗಿದೆ. ಎಂಥ ಚಲೋ ಉತ್ತರ ಕೊಟ್ಲು ಅಂದ್ರೆ ಬಹಳ ಖುಷಿ ಅನಿಸ್ತು. ಈ ಊರಾಗ ನಾವು ಒಂದಿಟ್ಟು ಮಾತಾಡಕ್ಕೆ ಅಡ್ಡಿ ಇಲ್ಲ ಅಂತ ನಮಗನಿಸ್ತು. ಈ ಊರಾಗ ಒಂದ್ ಸ್ವಲ್ಪ ನಾವು ಹೇಳಿದ್ದು ತಿಳ್ಕೊಳ್ಳುವಂಗ ಅದಾರ ಜನ ಅನ್ನೋದಕ್ಕೆ ಈ ಏಳನೇತ್ತು ಓದು ಹುಡುಗಿ ಕೊಟ್ಟ ಉತ್ತರ ಸಾಕ್ಷಿಯಾಗಿದೆ. ಆಕೆ ಏನಕ್ಕೇನಾರ ಹೃದಯವಂತ ಅನ್ನೋ ಬದ್ಲಿ ಬುದ್ಧಿವಂತ ಅಂದಿದ್ಲಂತಂದ್ರೆ ನಾ ಒಂದು ಹತ್ತು ನಿಮಿಷ ಮಾತಾಡಿ ಬಿಡ್ತಿದ್ದೆ ಅಷ್ಟೆ.
ಈಗ ಒಂದಿಷ್ಟು ಹೆಚ್ಚು ಮಾತಾಡಕ್ಕೆ ಅಡ್ಡಿ ಇಲ್ಲ ಅನ್ನೋದಕ್ಕೆ ಆಕಿನ ಉತ್ತರ ಸಾಕ್ಷಿಯಾಗಿದೆ. ಅವಳು ಹೇಳ್ತಾಳ, ಹೃದಯವಂತ ಮತ್ತು ಬುದ್ಧಿವಂತ ಎರಡರಲ್ಲಿ ಯಾರು ಬಹಳ ಚಲೋ ಅಂತಂದ್ರೆ ಹೃದಯವಂತ ಬಹಳ ಚಲೋ ಅಂತೇಳಿ ಹೇಳುವಂಥ ಮಾತೇನೈತಲ್ಲ, ಇದರೊಳಗೆ ನೀವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಹೃದಯವಂತ, ಆ ಹೃದಯವಂತ ಅಂತ ಏನದಲ್ಲ, ಅವನಿಗೆ ಒಂದೇ ಗುಣ ಇದೆ. ಹೃದಯವಂತನಿಗೆ ಒಂದೇ ಗುಣ ಇದೆ, ಬುದ್ಧಿವಂತನಿಗೆ ನೂರಾರು ಗುಣಗಳದಾವ. ಬುದ್ಧಿವಂತನಿಗೆ ನೂರಾರು ಗುಣಗಳಿರ್ತಾವ. ಆ ನೂರಾರು ಗುಣಗಳಲ್ಲಿ ಕೆಟ್ಟ ಗುಣಗಳು ಇರ್ತಾವ, ಚಲೋ ಗುಣಗಳು ಇರ್ತಾವ. ಒಂದಿಷ್ಟು ಮಾತಾಡೋರ್ನ ಬಂದ್ ಮಾಡ್ಬೋದಾ? ಎಲ್ಲೆಲ್ಲೋ ಮಾತಾಡ್ತಾ ಇದ್ದಾರೆ, ಅವ್ರನ್ನ ದೂರ ಹೋಗಿ ಮಾತಾಡಂತ ಹೇಳ್ರಿ, ಮಾತಾಡಬೇಡ ಅಂತ ಹೇಳ್ಬೇಡ್ರಿ, ನಮಗೆ ಕೇಳಲಾರ್ದಷ್ಟು ದೂರ ಹೋಗಿ ಮಾತಾಡಂತ ಹೇಳ್ಬಿಡ್ರಿ. ಯಾಕಂದ್ರೆ ಬಹಳ ಆಯಾಸಗೊಂಡು ಬಂದೀವಿ ನಾವು. ಬೆಂಗಳೂರಿನಿಂದ ಇಲ್ಲಿ ರಾಯಚೂರು ಆಚೆ ಕಡೆ ಮಕ್ತಲ್ಲಿಗೆ ಹೋದ್ವಿ, ಏನದು ಅಲ್ಲ ಮಕ್ತ ನೇರಡಗಮ್ಮಕ್ಕೆ ಹೋದ್ವಿ. ಅಲ್ಲಿಂದ ಸೀದಾ ಬಿಜಾಪುರಕ್ಕೆ ಹೋದ್ವಿ. ಬಿಜಾಪುರದಿಂದ ಗದಗ ಜಿಲ್ಲಾ ಕಾರ್ಯಕ್ರಮಕ್ಕೆ ಹೋಗಿ ಮತ್ತೆ ಇಲ್ಲಿಗೆ ಬರಬೇಕಾಯ್ತು. ಇವತ್ತು ಬರೋಕ್ಕಾಗೋದಿಲ್ಲ, ನಿನ್ನೆ ಬಂದು ಹೋಗಿಬಿಡ್ತೀವಿ ಅಂತ ಇವ್ರಿಗೆ ಅಂದೀವಿ ನಾವು. ಇಲ್ಲ, ನಾವೆಲ್ಲ ಹದಿನೆಂಟನೇ ತಾರೀಕಿಗೆ ಅಂದೀವಿ, ಹದಿನೆಂಟಕ್ಕೆ ಬರಬೇಕು ಅಂತ ಹಠ ಮಾಡಿದರು ನಿಮ್ಮ ತಾತನವರು. ಅವರು ಹದಿನೆಂಟಕ್ಕೆ ಬರಬೇಕು ಅಂದಿದ್ರೊಳಗೂ ಬಹುಶಃ ಒಂದಿಷ್ಟು ಅರ್ಥ ಇರ್ಬೋದು ಅಂತೇಳಿ ತಿಳ್ಕೊಂಡು ಹದಿನೆಂಟಕ್ಕೆ ಬರೋ ಪ್ರಯತ್ನ ನಾವು ಮಾಡಿದ್ವಿ. ಹದಿನೆಂಟರ ಬಗ್ಗೆ ಗೊತ್ತ ನಿಮಗೆ? ಹದಿನೆಂಟು ಹೆಣ್ಣು ಹುಡುಗರಿಗೆ ಎಷ್ಟು ವಯಸ್ಸಾಗಿರ್ಬೇಕು ಮದುವೆ ಆಗ್ಬೇಕಾದ್ರೆ? ಹದಿನೆಂಟಾಗಿರ್ಬೇಕು. ಸರ್ಕಾರ ಒಂದು ಕಾನೂನು ಮಾಡೈತಿ, ಹದಿನೆಂಟು ಆದವ್ರಿಗೇನ ಮದುವೆ ಮಾಡಬೇಕು. ಹದಿನೆಂಟಕ್ಕೆ ಬರೇ ಹದಿನೆಂಟು ತಾಸು ಕಡಿಮೆ ಐತೆ ಅಂದ್ರೂ ಕಾನೂನು ಬಾಹಿರದು. ಹದಿನೆಂಟು. ಡ್ರೈವಿಂಗ್ ಲೈಸೆನ್ಸ್ ಕೊಡಬೇಕಾದ್ರೆ ಎಷ್ಟು ವಯಸ್ಸಾಗಿರ್ಬೇಕು? ಹದಿನೆಂಟು. ಹೆಣ್ಣು ಹುಡುಗಿಗಾರ ಲೈಸೆನ್ಸ್ ಕೊಡ್ಲಿ, ಗಂಡು ಹುಡುಗರಿಗಾರ ಕೊಡ್ಲಿ, ಹದಿನೆಂಟು ವರ್ಷ ಆಗಿರ್ಬೇಕು. ಮತದಾನ ಮಾಡಬೇಕಾದ್ರೆ ಎಷ್ಟು ವಯಸ್ಸಾಗಿರ್ಬೇಕು? ಹದಿನೆಂಟು ವಯಸ್ಸಾಗಿರ್ಬೇಕು. ಹದಿನೆಂಟು ವಯಸ್ಸಾಗಿದ್ರೆ ಮತದಾನ ಮಾಡಕ್ಕೆ ಅಧಿಕಾರ ಬರ್ತೈತಿ. ನೋಡ್ರಿ, ಹದಿನೆಂಟು ಎಲ್ಲೆಲ್ಲಿ ಬರ್ತೈತಿ? ಡಿ ಸಿ ಆಫೀಸ್ ಅಂತ ಇರ್ತೈತಲ್ಲ, ಜಿಲ್ಲಾಧಿಕಾರಿಗಳ ಕಚೇರಿ ಅಂತೇಳಿ, ಅದರೊಳಗೆ ಎಷ್ಟು ಕಚೇರಿಗಳಿರ್ತಾವಂದ್ರೆ ಹದಿನೆಂಟು ಇರ್ತಾವ. ಹಿಂದ ಮೈಸೂರು ಮಹಾರಾಜರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಟಾರಹ ಕೊಠಡಿ ಅಂತೇಳಿನ ಅಂತಿದ್ರು. ಅಟಾರಹ ಕೊಠಡಿ ಅಂತಂದ್ರೆ ಹದಿನೆಂಟು ಕಚೇರಿಗಳನ್ನು ಒಳಗೊಂಡಿರ್ತಕ್ಕಂತಹದ್ದು ಅಂತ. ಈ ಕಡೆ ದೇವಿ ಪುರಾಣ ಹಸ್ತೀರೇನು ನೀವೆಲ್ಲ? ದೇವಿ ಪುರಾಣ ಹಸ್ತಿರ್ಲ, ಅದ್ರಾಗ ಅಧ್ಯಾಯಗಳು ಎಷ್ಟದಾವ ಅಂದ್ರೆ ಹದಿನೆಂಟು ಅಧ್ಯಾಯ ಅದಾವ. ಕೋರ್ಟಿನೊಳಗೆ ಭಗವದ್ಗೀತೆಯನ್ನು ಇಟ್ಟಿರ್ತಾರಲ್ಲ, ಅದನ್ನ ಮುಟ್ಟಿ ಸತ್ಯ ಹೇಳ್ತೀನಿ ಅಂತ ಹೇಳು ಅಂತ ನಿನಗೇನು ಪ್ರಮಾಣ ಮಾಡಿಸ್ತಾರಲ್ಲ, ಆ ಭಗವದ್ಗೀತೆ ಒಳಗೆ ಹದಿನೆಂಟು ಅಧ್ಯಾಯಗಳದಾವ. ಮಹಾಭಾರತದ ಯುದ್ಧ ಎಷ್ಟು ದಿವಸ ನಡೀತು ಅಂತಂದ್ರೆ ಹದಿನೆಂಟು ದಿವಸ ನಡೀತು.
ಮಹಾಭಾರತದ ಹದಿನೆಂಟು ದಿವಸದ ಯುದ್ಧದಲ್ಲಿ ಎಷ್ಟು ಜನಸಂಖ್ಯೆ ಸೇರಿತ್ತು ಅಂತಂದ್ರೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸೇರಿತ್ತು. ಹದಿನೆಂಟು ಅಕ್ಷೋಹಿಣಿ ಜನ ಅಲ್ಲಿ ಸೇರಿಕೊಂಡಿದ್ರು. ಹದಿನೆಂಟು ಅನ್ನುವಂಥದ್ದು ಬಹಳ ಮಹತ್ವದ್ದು. ಈ ಸ್ವಾಮಿ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗೋರು ಎಷ್ಟು ಮೆಟ್ಲ ಹತ್ತತಾರಂದ್ರೆ ಹದಿನೆಂಟು ಮೆಟ್ಲನ ಹತ್ತತಾರ. ಬಸವ ಪುರಾಣದಲ್ಲಿ ಕುಲ ಹದಿನೆಂಟು ಜಾತಿ ಅಂತ ಬರ್ತೈತಿ. ಕುಲ ಮತ್ತು ಹದಿನೆಂಟು ಜಾತಿಗಳು ಹದಿನೆಂಟು ಅನ್ನುವಂತಹದ್ದನ್ನ ಹೇಳ್ತಕ್ಕಂಥವರಾಗಿದ್ದಾರೆ ಬಸವ ಪುರಾಣದಲ್ಲಿ. ಹದಿನೆಂಟು ಅನ್ನುವಂತಹದ್ದು ಈ ದೇಶದ ಇತಿಹಾಸದಲ್ಲಿ ಎಲ್ಲಿ ನೋಡಿದ್ರು ವಿಶೇಷತೆಯನ್ನು ಒಳಗೊಂಡಿದೆ. ಇನ್ನೂ ನಿಮಗ ಹೇಳುವುದಾದ್ರೆ ಈ ಹಳ್ಳಿ ಹೆಣ್ಮಕ್ಳು ಜಗಳ ತೆಗೆದಾಗ ಬೇಯ್ಬೇಕಾದ್ರ ಒಬ್ಬ ಹೆಣ್ಮಗಳಿಗೆ ಇನ್ನೊಬ್ಬ ಹೆಣ್ಮಗಳಿಗೆ ಬೇಯ್ಬೇಕಾದ್ರೆ ಏನ ಹದಿನೆಂಟು ಅಂತಿರ್ತಾರೆ. ಆದ್ರೆ ನಮಗೆಲ್ಲ ಹದಿನೆಂಟರ ಬಗ್ಗೆ ಗೊತ್ತೈತಿ. ಈ ಹೆಣ್ಮಕ್ಳು ಏನ ಹದಿನೆಂಟು ಅಂತಾರಲ್ಲ ಅದ್ರ ಬಗ್ಗೆ ನಮಗ್ ಗೊತ್ತಿಲ್ಲ. ಅಂತೂ ಒಟ್ಟಾರೆ ಒಂದು ಬೇಯ್ಗಳದಿಂದ ಹಿಡ್ಕೊಂಡು ಮಹಾಭಾರತದಿಂದ ಹಿಡ್ಕೊಂಡು ಎಲ್ಲ ದೇಶದ ಕಾನೂನಿನಲ್ಲಿ ಹದಿನೆಂಟು ಬಹಳ ವಿಶೇಷತೆಯನ್ನು ಪಡ್ಕೊಂಡೈತಿ. ಇವರು ಕರೆದ ಹದಿನೆಂಟನೇ ತಾರೀಕು ಕೂಡ ಏನಾದರೂ ವಿಶೇಷ ಇರ್ಲಿಕ್ಕೆ ಬೇಕು, ಯಾಕಂದ್ರೆ ಹದಿನೆಂಟಕ್ಕ ಬರಬೇಕು ಅಂತ ನಮ್ಮನ್ನು ಕರೆದು ಕುಂದರ್ಸ್ಯಾರ. ನಮಗೆ ಎಷ್ಟೇ ಆಯಾಸ ಆಗಿದ್ರು ಕೂಡ ಹದಿನೆಂಟನೇ ತಾರೀಕಿಗೆ ಬಂದಿದ್ದೀವಿ. ಏನು ಹೇಳಾಕತ್ತಿದ್ವಿ ನಾವು ಇದಕ್ಕಿಂತ ಮೊದಲ? ಹೃದಯವಂತ, ಬುದ್ಧಿವಂತ, ಇವು ಎರಡು ನೆನಪಿನಾಗ ಇಟ್ಕೊಂಡು ಹೋಗ್ಬಿಡ್ರಿ ಇವತ್ತು ಸಾಕು. ಹೃದಯವಂತನಿಗೆ ಒಂದೇ ಬುದ್ಧಿ ಇರ್ತದೆ, ಬುದ್ಧಿವಂತನಿಗೆ ನೂರು ತರದ ಬುದ್ಧಿ ಇರ್ತದೆ. ಕೆಟ್ಟ ಬುದ್ಧಿ ಮತ್ತು ಚಲೋ ಬುದ್ಧಿ ಎರಡೂ ಇರ್ತಾವ. ಹೃದಯವಂತ ಎಂದೂ ಕೂಡ ಕೆಟ್ಟ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೃದಯವಂತ ಎಂದೂ ಕೂಡ ಕೆಟ್ಟ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಿಮ್ಮ ಗಮನದಾಗಿರ್ಲಿ, ಬುದ್ಧಿವಂತ ಯಾವಾಗ ಕೆಟ್ಟ ಕೆಲಸ ಮಾಡ್ತಾನ ಯಾವಾಗ ಚಲೋ ಕೆಲಸ ಮಾಡ್ತಾನ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕುಂತವರಿಗೆ ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂತಂದ್ರೆ, ನೀವೆಲ್ಲ ಹೃದಯವಂತರಾಗಲಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತಾಗಿ ಬುದ್ಧಿವಂತರಾಗಲಿಕ್ಕೆ ಪ್ರಯತ್ನ ಬಹಳ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಏನಾಗಬೇಕು ನೀವೆಲ್ಲ? ಹೃದಯವಂತರಾಗಬೇಕು. ಹೃದಯವಂತ ಇನ್ಯಾರಿಗಾದ್ರೂ ನೋವು ಮಾಡಬೇಕಾಗಿತ್ತು ಅಂತಂದ್ರೆ ಬಹಳ ವಿಚಾರ ಮಾಡ್ತಾನ. ಯಾಕಂತಂದ್ರೆ ಅವನಿಗೆ ಹೃದಯ ಇದೆ. ಒಬ್ಬರಿಗೆ ಕೆಟ್ಟ ಶಬ್ದ ಮಾತಾಡ್ಬೇಕಾದ್ರೆ ಬಹಳ ವಿಚಾರ ಮಾಡ್ತಾನ. ಒಬ್ಬರ ನಿಂದೆಯನ್ನ ಮಾಡ್ಬೇಕಾದ್ರೆ ಬಹಳ ವಿಚಾರ ಮಾಡ್ತಾನ. ಯಾರು? ಹೃದಯವಂತನಾಗಿರ್ತಕ್ಕಂಥವ. ಮನುಷ್ಯ ಬುದ್ಧಿವಂತನಾಗೋದು ಎಷ್ಟು ಮುಖ್ಯಲ್ಲ, ಅದರ ನೂರು ಪಟ್ಟು ಹೃದಯವಂತನಾಗೋದು ಬಹಳ ಮುಖ್ಯ ಐತಿ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಮಾನವೀಯತೆ ಅನ್ನುವಂತಹದ್ದು ಹೃದಯವಂತನಲ್ಲಿ ಇರ್ತೈತೆ ಹೊರತಾಗಿ ಬುದ್ಧಿವಂತನಲ್ಲಿ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಯಾಕಂತಂದ್ರೆ ಬುದ್ಧಿ ಯಾವಾಗ ಏನು ಬದಲಾವಣೆ ಮಾಡುತ್ತ ಮನುಷ್ಯನನ್ನ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಕುಂತಿರ್ತಕ್ಕಂತಹ ಜನಗಳು ಏನು ಅರ್ಥ ಮಾಡ್ಕೋಬೇಕು ಇವತ್ತಿನ ದಿವಸ ಅಂದ್ರೆ, ನಾವು ಬುದ್ಧಿವಂತರಾಗೋಕ್ಕಿಂತ ಮೊದಲ ಹೃದಯವಂತರಾಗಬೇಕು ಅಂತಕ್ಕಂತಹದ್ದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ಬಸವಲಿಂಗ ತಾತರು ಹೃದಯವಂತರಾಗಿದ್ರು ಬುದ್ಧಿವಂತರಾಗಿದ್ರು ಅಂತ ಪ್ರಶ್ನೆ ಮಾಡಿದ್ರೆ ಅವರು ಹೃದಯವಂತರಾಗಿದ್ರು ಅನ್ನೋದಕ್ಕೆ ಮಹಾತ್ಮರಾದರೆ ಹೊರತಾಗಿ ಕೇವಲ ಬುದ್ಧಿವಂತರಾಗಿದ್ರೆ ಅವ್ರದ್ದು ಗದ್ದಿಗೆ ಮಾಡ್ತಿದ್ದಿಲ್ಲ, ಮೂರ್ತಿ ಸ್ಥಾಪನೆ ಮಾಡ್ತಿದ್ದಿಲ್ಲ, ಮೂರ್ತಿ ಸ್ಥಾಪನೆ ಮಾಡ್ತಿದ್ದಿಲ್ಲ. ಅವರಿಗೊಂದಿಷ್ಟು ಹೃದಯವಂತಿಕೆ ಇತ್ತು ಅಂತಕ್ಕಂಥದ್ದಕ್ಕೆ ಅವರು ಬಹುಸಂಖ್ಯಾತ ಭಕ್ತರನ್ನ ಉದ್ಧಾರ ಮಾಡಿದರು ಅನ್ನುವಂಥದ್ದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗತ್ತೆ.